ಈ ದಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಂಗಾರಪೇಟೆ ಇಲ್ಲಿ 2009ರಿಂದ 2012ರವರೆಗಿನ ವಿದ್ಯಾರ್ಥಿಗಳ ಒಂದು ಸಂಘದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮೂಲ ಉದ್ದೇಶ ಏನಂತಂದರೆ ಗುರುವಂದನೆ ಮತ್ತು ಸ್ನೇಹ ಸಮ್ಮಿಲನ. ಈ ಕಾರ್ಯಕ್ರಮವನ್ನು ಬಹಳ ಚೆನ್ನಾಗಿ ಮತ್ತು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಬಹಳ ಮುಖ್ಯವಾಗಿ ಯಾವುದೇ ಒಂದು ಕಾಲೇಜಿನ ಅಭಿವೃದ್ಧಿ ಆಗ್ಬೇಕಾದ್ರೆ ಹಳೆ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಒಂದು ಕೊಡುಗೆ ಬಹಳ ಮುಖ್ಯವಾಗುತ್ತೆ. ನಮ್ಮ ಕಾಲೇಜು ಶಿಕ್ಷಣ ಇಲಾಖೆಯಲ್ಲಿ ಹೊಸ ಚಿಗುರು ಮತ್ತು ಹಳೆ ಬೇರು ಅಂತೇಳಿ ಒಂದು ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಅಡಿಯಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಏನು ಕಾಲೇಜಿನ ಅಭಿವೃದ್ಧಿಯಲ್ಲಿ ನೆರವಾಗಬೇಕು ಅನ್ನೋ ಒಂದು ಮನೋಭಾವನೆಯನ್ನು ಇದೆ. ಜೊತೆಗೆ ನಮ್ಮ ಏನು UGC ಏನಿದೆ, ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಏನಿದೆ, ಅದು ಕೂಡ ನಿರ್ದೇಶನ ನೀಡಿದೆ. ವಿದ್ಯಾರ್ಥಿಗಳು ಏನು ಹಳಬರು ಏನಿದ್ದಾರೆ ಅವರನ್ನ ಒಟ್ಟುಗೂಡಿಸಿ ಒಂದು ಕಾಲೇಜಿನ ಅಭಿವೃದ್ಧಿಯಲ್ಲಿ ತೊಡಗಿಸ್ಬೇಕು ಅನ್ನೋದು. ಈ ದಿನ ಬಹಳ ಮುಖ್ಯವಾಗಿ ಬಹಳ ಸಂತೋಷವಾದಂಥ ಒಂದು ವಿಷಯ ಏನಂದ್ರೆ, ಎಲ್ಲ ಹಳೆ ಏನು ಲೆಕ್ಚರ್ಸ್ ಏನು ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ರು ಅಂಥವ್ರಿಗೆ ಗುರುವಂದನೆಯನ್ನ ಮಾಡಿದ್ದಾರೆ. ಅದ್ರ ಜೊತೆಗೆ ಪ್ರಸ್ತುತ ಯಾರು ಈ ಕಾಲೇಜಲ್ಲಿ ಗುರುಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಒಂದು ಸನ್ಮಾನವನ್ನ ಮಾಡಿದ್ದಾರೆ. ಜೊತೆಗೆ ಈ ಕಾಲೇಜಿನ ಅಭಿವೃದ್ಧಿಯಲ್ಲಿ ಅಲುಮ್ನಿ ಅಂತ ಏನಿದೆ ಅದರ ಒಂದು ಎಲ್ಲ ಸದಸ್ಯರಾಗಿ ಸಪೋರ್ಟನ್ನು ಕೂಡ ಮಾಡ್ತಾರೆ ಅನ್ನೋ ಒಂದು ಭರವಸೆಯನ್ನು ಇಟ್ಕೊಂಡು ಈ ಕಾಲೇಜಿನ ಅಭಿವೃದ್ಧಿಯಲ್ಲಿ ಏನು ಪ್ರೆಸೆಂಟ್ ವಿದ್ಯಾರ್ಥಿಗಳೇನಿದ್ದಾರೆ, ಜೊತೆಗೆ ಹಳೆ ವಿದ್ಯಾರ್ಥಿಗಳೇನಿದ್ದಾರೆ, ಇವರೆಲ್ಲ ಕೂಡ ಒಟ್ಟುಗೂಡಿಸಿ ನಮ್ಮ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಂಗಾರಪೇಟೆ ಇದನ್ನ ಅಭಿವೃದ್ಧಿ ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲೂ ಕೂಡ ಕೋರ್ಕೊಳ್ತೀನಿ. ಜೊತೆಗೆ ಈ ಕಾಲೇಜಲ್ಲಿ 2009ರಿಂದ 2024ರವರೆಗೆ ಏನು ಹಳೆ ವಿದ್ಯಾರ್ಥಿಗಳು ಏನಿದ್ದಾರೆ ಅವರು ಕೂಡ ಈ ಒಂದು ಅಲುಮ್ನಿ ಸಂಘದಲ್ಲಿ ಭಾಗವಹಿಸಿ ಈ ಕಾಲೇಜಿನ ಅಭಿವೃದ್ಧಿಯಲ್ಲಿ ಶ್ರಮಿಸ್ಬೇಕಂತೇಳಿ ನಾನು ಕೋರ್ಕೊಳ್ತೀನಿ. ನನ್ನ ಹೆಸರು ಡಾಕ್ಟರ್ ಈರಣ್ಣ ಅಂತೇಳಿ. ಈ ಕಾಲೇಜಲ್ಲಿ 2009ರಿಂದ 2022ರವರೆಗೆ ರಾಜ್ಯಶಾಸ್ತ್ರ ವಿಷಯದಲ್ಲಿ ಸಹ ಪ್ರಾಧ್ಯಾಪಕನಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದೀನಿ. ಪ್ರಸ್ತುತ ನಾನು ಹೊಸಕೋಟೆ ಸರ್ಕಾರಿ ಪ್ರಥಮ
ನನ್ನ ಹೆಸರು ಶಶಿಕುಮಾರ್ ಅಂತೇಳಿ. 2009ರಿಂದ 12ರವರೆಗೂ ಈ ಕಾಲೇಜಿನಲ್ಲಿ BA ವ್ಯಾಸಂಗವನ್ನು ಮಾಡಿರ್ತೇನೆ. ಈ ಒಂದು ಅವಧಿಯಲ್ಲಿ ನಮಗೆಲ್ಲ ವಿದ್ಯೆಯನ್ನು ಹೇಳ್ಕೊಟ್ಟಂಥ, ಪಾಠವನ್ನು ಕಲಿಸಿದಂಥ ಎಲ್ಲ ಗುರುಗಳಿಗೂ ಸಹ ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಬೇಕಂತ ನಮ್ಮೆಲ್ಲ ಸ್ನೇಹಿತರು ಮತ್ತೆಲ್ಲರೂ ಸಹ ಈ ಒಂದು ದಿನವನ್ನ ಹಮ್ಮಿಕೊಂಡಿದೀವಿ. ಈ ಒಂದು ದಿನದಲ್ಲಿ ಎಲ್ಲ ಒಂದು ಹಳೆ ನಮಗೆಲ್ಲ ಪಾಠ ಮಾಡಿ ಹೋದಂತಹ ಎಲ್ಲ ಗುರುವೃಂದದವರು ಹಾಗೂ ಕಾಲೇಜಿನ ಪ್ರಾಚಾರ್ಯರು ಹಾಗೂ ಬೋಧಕೇತರ ಸಿಬ್ಬಂದಿಯವರು ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸುತ್ತಾರೆ. ಇಲ್ಲಿ ಮೂಲ ಉದ್ದೇಶ ನಮಗೆಲ್ಲ ಮಾರ್ಗದರ್ಶನವನ್ನು ನೀಡಿದಂತಹ ಎಲ್ಲ ಶಿಕ್ಷಕರಿಗೂ ನಾವೆಲ್ಲ ಅಭಿನಂದನೆ ಸಲ್ಲಿಸಬೇಕು. ಅವರ ಒಂದು ಸವಿ ನೆನಪನ್ನ ನಾವೆಲ್ಲರೂ ಸಹ ಉಳಿಸ್ಕೊಂಡು ಹೋಗ್ಬೇಕು. ಈ ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಒಂದು ನಂಟು ಬರೀ 3 ವರ್ಷಕ್ಕೆ ಮಾತ್ರ ಸೀಮಿತವಾದದಲ್ಲ, ಅದು 100 ವರ್ಷಗಳವರೆಗೂ ಸಹ ಇರುತ್ತೆ ಅಂತ ತೋರ್ಪಡಿಸ್ಕೋದಕ್ಕೋಸ್ಕರ ಆ ಸವಿ ನೆನಪವನ್ನ ಮರುಕಳಿಸಿ ಮತ್ತೆ ಮತ್ತೆ ಮೆಲುಕಾಕುವ ಮುಖಾಂತರ ಈ ದಿನವನ್ನ ಒಂದು ಒಳ್ಳೆಯ ದಿನವಾಗಿ ಎಲ್ಲರೂ ಸಹ ಎಲ್ಲ ಪ್ರಾಧ್ಯಾಪಕರು, ಎಲ್ಲರ ಶಿಕ್ಷಕರು ಹಾಗೂ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ನಮ್ಮೆಲ್ಲರ ಸ್ನೇಹಿತರು ಸಹ ಪಾಲ್ಗೊಂಡು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸುತ್ತಾರೆ. ಅವರಿಗೆ ನನ್ನ ಪರವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮದಲ್ಲಿ ಅಲ್ಲದೆ ಮುಂದಿನ ಜೀವನದಲ್ಲಿ ಸಹ ನಮಗೆ ಮಾರ್ಗದರ್ಶನ ನೀಡಲು ಸಹಕಾರ ಕೊಟ್ಟಂತಹ ಎಲ್ಲ ನನ್ನ ಉಪನ್ಯಾಸಕರಿಗೂ ಸಹ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿ ಸಂಘ ಏನಿದೆ, ನಮ್ಮ ಸ್ನೇಹಿತರ ಬಳಗ ಏನಿದೆ, ಈ ಒಂದು ದಿನವನ್ನ ಮಾತ್ರ ಸೆಲೆಬ್ರೇಟ್ ಮಾಡಿ ಆಚರಣೆ ಮಾಡಿ ಮುಂದಿನ ದಿನಗಳಲ್ಲಿ ನಾವು ಕೈ ಬಿಡುವಂತ ಒಂದು ಸನ್ನಿವೇಶ ಇಲ್ಲ. ಸದಾಕಾಲ ನಾವೆಲ್ಲರೂ ಸಹ ಈ ಕಾಲೇಜು ನಮಗೆ ಒಂದು ಜೀವನವನ್ನು ರೂಪಿಸಿದಂತ ಈ ಕಾಲೇಜಿಗೆ ನಾವೆಲ್ಲರೂ ಸಹ ಮುಂದಿನ ದಿನಗಳಲ್ಲಿ ಸಹಕಾರವನ್ನು ಕೊಡುತ್ತೇವೆ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಸಹಾಯವನ್ನು ಮಾಡುತ್ತೇವೆ ಮತ್ತು ಬಡವರ್ಗದ ವಿದ್ಯಾರ್ಥಿಗಳು ಯಾರಿರ್ತಾರೆ ಅವ್ರಿಗೂ ಸಹ ಶೈಕ್ಷಣಿಕವಾಗಿ ಮುಂದೆ ಬರಲು ಎಲ್ಲರೂ ಸಹ ಕೈ ಜೋಡಿಸಿ ಅವರ ಜೀವನಕ್ಕೆ ದಾರಿಯನ್ನು ಮಾಡಿಕೊಡುವಂತಹ ಕೆಲಸಗಳನ್ನು ಸಹ ನಾವು ಮುಂದಿನ ದಿನಗಳಲ್ಲಿ ಮಾಡುತ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ.